ಇದೊಂದು ಬಾಟಲ್ ನೀರಿದ್ರೆ ಸಾಕು, ಕಷ್ಟ ಪಡೋದೇ ಬೇಡ. ಈಸಿಯಾಗಿ ಫ್ರಿಜ್ಜು, ವಾಷಿಂಗ್ ಮಿಷಿನು, ಸ್ಟೀಲ್ ಡಬ್ಬಿಗಳು ಕೂಡ ನೋಡ್ರಿ ಪಳ ಪಳ ಅಂತೇಳಿ ಹೊಳಿತವೆ. ಮನೆಯಲ್ಲಿ ಜೇಡ ಪದೇ ಪದೇ ಕಟ್ಟುತ್ತಾ ಹಾಗಿದ್ರೆ ನೋಡ್ರಿ, ಇವತ್ತಿನ ವಿಡಿಯೋದಲ್ಲಿ ಹೇಳ್ದಂಗೆ ಮಾಡಿದ್ರೆ ಆ ಸಮಸ್ಯೆ ಕೂಡ ದೂರ ಆಗುತ್ತೆ. ನಮಸ್ಕಾರ, Shrimati Tips ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಬೆಳ್ಳುಳ್ಳಿ ಬಿಡಿಸೋದು ಅಂತಂದರೆ ಸಾಮಾನ್ಯವಾಗಿ ಈ ಥರ ನಾವು ಬಿಡಿಸ್ತೀವಿ ಅಲ್ವಾ? ಈ ಥರ ಬಿಡಿಸಿದ್ರೆ ಜಾಸ್ತಿ ಸಮಯ ತಗೊಳುತ್ತೆ. ಈಸಿಯಾಗಿ ಬಿಡಿಸ್ಬೇಕು ಅಂತ ಅಂದರೆ ನೋಡಿ, ಈ ರೀತಿ ಬೆಳ್ಳುಳ್ಳಿನ ತಗೊಂಡು ಮಧ್ಯಭಾಗಕ್ಕೆ ಈ ಥರ ಕಟ್ ಮಾಡಿಬಿಡ್ರಿ. ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಬಿಡ್ಬೋದು. ಮಧ್ಯಕ್ಕೆ ಕಟ್ ಮಾಡ್ತೀವಲ್ವ, ನೋಡಿ ಎಷ್ಟು ಈಸಿಯಾಗಿ ತೆಗಿಬೋದು. ಇನ್ನೊಂದು ಬೆಳ್ಳುಳ್ಳಿನ ಕೂಡ ತಗೊಂಡು ನೋಡಿ ಮಧ್ಯಭಾಗಕ್ಕೆ ಈ ಥರ ಕ್ಲೀನಾಗಿ ಕಟ್ ಮಾಡಿಕೊಂಡ್ರೆ ಒಳಗಡೆ ನೋಡಿ ಈ ರೀತಿ ಬಾಳೆಹಣ್ಣಿನ ಸಿಪ್ಪೆ ಸುಲಿತೀವಲ್ಲ, ಅಷ್ಟು ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆನ ಈ ವಿಧಾನದಲ್ಲಿ ಸುಲ್ಕೋಬಹುದು. ಅಥವಾ ನೋಡಿ ಇನ್ನೊಂದು ವಿಧಾನದಲ್ಲೂ ಕೂಡ ಬೆಳ್ಳುಳ್ಳಿ ಸಿಪ್ಪೆನ ಈಸಿಯಾಗಿ ತೆಗಿಬೋದು. ಯಾವ ಥರ ಅಂದರೆ ಈ ರೀತಿ ಒಂದೊಂದೇ ಬೆಳ್ಳುಳ್ಳಿನ ತಗೊಂಡು ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿದ್ಮೇಲೆ ಈ ರೀತಿ ಬೆಳ್ಳುಳ್ಳಿನೆಲ್ಲ ಹಿಂಗೆ ಕೈಯಲ್ಲಿ ಈ ರೀತಿ ಒಂದು ಸ್ವಲ್ಪ ಹೊತ್ತು ಹಸ್ಕಿದ್ರೆ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಪ್ರೇಟ್ ಆಗುತ್ತೆ. ಸಿಪ್ಪೆ ಇರೋದನ್ನು ಸುಮ್ಮನೆ ಸ್ವಲ್ಪ ಗಾಳೀಲಿ ಹಿಂಗೆ ಉಫ್ ಅಂತ ಊದಿದ್ರೆ ಸಾಕು, ಬೆಳ್ಳುಳ್ಳಿ ಎಲ್ಲ ನೋಡಿ ಈ ಥರ ಸಪ್ರೇಟ್ ಆಗಿಬಿಡುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಸಪ್ರೇಟಾಗಿ ಈ ಥರ ಸಿಗುತ್ತೆ. ಈ ವಿಧಾನದಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು ಕಷ್ಟ ಅನ್ನೋರು ಈ ವಿಧಾನದಲ್ಲಿ ಬಿಡಿಸ್ಕೊಂಡ್ರೆ ಸುಲಭವಾಗಿ ಬಿಡಿಸ್ಕೋಬೋದು ನೋಡ್ರಿ. ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಚೆನ್ನಾಗಿ ಹುಳಿ ಬರಬೇಕು ಅಂದರೆ, ಚೆನ್ನಾಗಿ ಉಬ್ಬಿ ಬರಬೇಕು ಅಂತಂದರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿರಿ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಗ್ಯಾಸ್ ಸ್ಟವನ್ನು ಹಚ್ಕೋಬೇಕಾಗತ್ತೆ, ಅದ್ರ ಮೇಲೆ ಒಂದು ತವಾನ ಇಡಬೇಕಾಗತ್ತೆ. ಹಳೆ ತವ ಇದ್ದರೆ ಅದನ್ನೇ ತಗೊಳ್ಳಿ. ನಂತರ ನೋಡಿ ಆ ತವಾನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಆದ ನಂತರ ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ತವ ಬಿಸಿ ಇದ್ದರೆ ಸಾಕು. ನಂತರ ಅದ್ರ ಮೇಲೆ ದೋಸೆ ಹಿಟ್ಟಿನ ಪಾತ್ರೆನ ಇಟ್ಬಿಟ್ಟು ಅದ್ರ ಮಧ್ಯದಲ್ಲಿ ಈ ರೀತಿ ಒಂದು ಲೋಟವನ್ನು ನಿಧಾನಕ್ಕೆ ಹಿಂಗೆ ಸುತ್ತುತ್ತಾ ಸುತ್ತುತ್ತಾ ಒಳಗಡೆ ಈ ಥರ ಹಾಕಬೇಕಾಗುತ್ತೆ. ನೋಡಿ ಈ ಥರ ಇಟ್ಟಿದ್ದಾಗಿದೆ. ಇವಾಗ ಇದ್ರ ಮೇಲೆ ಪ್ಲೇಟನ್ನು ಮುಚ್ಚಿಟ್ಬಿಟ್ರೆ ಆಯಿತು. ಈ ತವಾ ಅನ್ನೋದು ಬಿಸಿ ಇರುತ್ತಲ್ವ, ಆ ಈಟಿಗೆ ಚೆನ್ನಾಗಿ ದೋಸೆ ಹಿಟ್ಟು ಅನ್ನೋದು ಉಬ್ಬಿ ಬರುತ್ತೆ. ಒಳಗಡೆ ಗ್ಲಾಸ್ ಬೇರೆ ಇಟ್ಟಿದ್ದೀವಲ್ವ, ಆ ಹಿಟ್ಟನ್ನೆಲ್ಲ ಹಿಡ್ದಿಟ್ಕೊಳ್ಳುತ್ತೆ. ಚೆನ್ನಾಗಿ ದೋಸೆ ಉಬ್ಬಿ ಬರುತ್ತೆ. ದೋಸೆ ಹಿಟ್ಟೆಲ್ಲ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ಇಡ್ಲಿಗೂ ನೆನೆಸಿದ್ರು ಕೂಡ ಅಷ್ಟೇ, ಹಿಟ್ಟನ್ನು ಈ ರೀತಿ ನೆನೆಸಿಡಿ ತುಂಬ ಚೆನ್ನಾಗಿ. ನೆಕ್ಸ್ಟ್ ದಿನ ನೋಡಿ ಪ್ಲೇಟ್ ತೆಗೆದ್ರೆ ಎಷ್ಟು ಚೆನ್ನಾಗಿ ಹಿಟ್ಟೆಲ್ಲ ಉಬ್ಬಿ ಬಂದಿದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಲೋಟನೇ ಮುಚ್ಚೋಗಿದೆ, ಅಷ್ಟು ಚೆನ್ನಾಗಿ ಹಿಟ್ಟು ಅನ್ನೋದು ಉಬ್ಬಿ ಬಂದಿದೆ. ಈ ವಿಧಾನದಲ್ಲಿ ಹಿಟ್ಟನ್ನು ನೆನೆಸಿಡಿ ನೀವು, ಎಷ್ಟು ಚೆನ್ನಾಗಿ ದೋಸೆ ಇಡ್ಲಿ ಬರುತ್ತೆ ಅಂತ ನೋಡಿ. ಕೆಲವೊಮ್ಮೆ ತವಾ ಮೇಲೆ ನಾವು ಚಪಾತಿ ಎಲ್ಲ ಮಾಡಿರ್ತೀವಿ, ನಮ್ಮ ಹತ್ರ ತವಾ ಹಳೇದಾಗಿದೆ, ಈ ರೀತಿ ದೋಸೆ ಏನಾದರೂ ಮಾಡೋಕ್ಕೋದ್ರೆ ಎದ್ದೇಳ್ತಾನೆ ಇಲ್ಲ ಅಂತಂದರೆ ನೋಡಿ ಸಿಂಪಲ್ಲಾಗಿ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಆ ವಿಧಾನದಲ್ಲಿ ನೀವು ತವಾನ ರೆಡಿ ಮಾಡ್ಕೊಂಬಿಟ್ರೆ ದೋಸೆ ತುಂಬ ಚೆನ್ನಾಗಿ ಎದ್ದೇಳುತ್ತೆ. ಏನಂತಂದರೆ ತವಾನ ಕಾಯೋದಕ್ಕೆ ಅಂತೇಳಿಟ್ಟು ಅದ್ರ ಮೇಲೆ ನೋಡಿ ಸ್ವಲ್ಪ ನೀರನ್ನು ಹಾಕೋಬೇಕು. ನಂತರ ಒಂದು ಈರುಳ್ಳಿನ ತಗೊಂಡು ಅದ್ರ ಸಿಪ್ಪೆ ಸುಲಿದು ಮಧ್ಯಭಾಗಕ್ಕೆ ಈ ಥರ ಒಂದು ಚಾಕುನೋ ಅಥವಾ ಒಂದು ಸ್ಪೂನನ್ನು ಚುಚ್ಕೊಳ್ಳಿ. ನಂತರ ತವಾ ಮೇಲೆ ಎಣ್ಣೆನ ಹಾಕ್ಬಿಟ್ಟು ಈರುಳ್ಳಿನ ಈ ರೀತಿ ತವಾ ಮೇಲೆಲ್ಲ ಬಿಸಿ ಇದ್ದಾಗಲೇ ಈ ಥರ ಉಜ್ಜಬೇಕಾಗುತ್ತೆ. ಇದರಿಂದ ತುಂಬ ಚೆನ್ನಾಗಿ ದೋಸೆ ತವಾ ಅನ್ನೋದಾಗುತ್ತೆ ನೋಡಿ. ನಂತರ ಇದ್ರ ಮೇಲೆ ನೋಡಿ ದೋಸೆನ ಹಾಕಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ದೋಸೆ ಒಂಚೂರು ಕೂಡ ತವಾಗೆ ಅಂಟೋದಿಲ್ಲ. ಈ ವಿಧಾನದಲ್ಲಿ ಹಂಚೇನಾದರೂ ಹಳೇದಾಗಿದೆ ದೋಸೆ ತವಾ ಅಂತಂದರೆ ಈ ಥರ ಈರುಳ್ಳಿನ ಉಜ್ಬಿಟ್ಟು ನಂತರ ದೋಸೆನ ಮಾಡಿ ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂತೇಳಿ ನೀವೇ ನೋಡಬಹುದು. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ನೋಡಿ ದೋಸೆ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಹಾಗಿದ್ರೆ ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಬಟ್ಲನ್ನ ತಗೊಂಡಿದ್ದೀನಿ. ಆಗಲೇ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೀನಿ, ಆ ಒಂದು ಸಮಸ್ಯೆಗೆ ಇದೊಂದೊಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸನ ಇಂಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೋಟ ಆಗೋಷ್ಟು ನೀರು ಅಂದ್ಕೊಳ್ಳಿ, ಮತ್ತು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸ, ಮತ್ತು ಅದ್ರ ಜೊತೆಗೆ ಒಂದು ಕರ್ಪೂರನ ತಗೊಂಡು ನೋಡಿ ಆ ಕರ್ಪೂರನ ಪುಡಿ ಮಾಡಿ ನೀರಿನ ಜೊತೆಗೆ ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ನೀರು ಅನ್ನೋದು ರೆಡಿಯಾಗಿದೆ. ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಇದರ ಒಂದು ವಾಸನೆ ಆಗಲಿ. ಇದರಲ್ಲಿ ನಿಂಬೆಹಣ್ಣು ಬಳಸಿದ್ದೀವಿ ಮತ್ತು ಇದು ಕರ್ಪೂರನ ಬಳಸಿದ್ದೀವಿ, ಹಾಗಾಗಿ ಇದು ಸ್ಟ್ರಾಂಗ್ ಆಗಿರುತ್ತೆ, ಘಮ ಘಮ ಅಂತಿರುತ್ತೆ. ಒಂದು ಬಟ್ಟೆನ ತೊಗೊಂಡು ಆ ನೀರಿನಲ್ಲಿ ಒಂದು 5 ನಿಮಿಷಗಳ ಕಾಲ ನೆನೆಸಿಟ್ಬಿಡ್ಬೇಕು. ನಂತರ ಈ ರೀತಿ ನಾವು ಧೂಳು ಹೊಡಿಯೋದಕ್ಕೆ ಅಂತೇಳಿ ಕೋಲನ್ನು ಇಟ್ಕೊಂಡಿರ್ತೀವಲ್ವ, ಆ ಕೋಲಿಗೆ ಈ ಥರ ಬಟ್ಟೆನ ನೀರಿನಲ್ಲಿ ನೆನೆಸಿಟ್ಟಿರ್ತೀವಲ್ವ, ಆ ಬಟ್ಟೆನ ಈ ರೀತಿ ತೊಗೊಂಡು ಸುತ್ಕೋಬೇಕಾಗತ್ತೆ, ಈ ಥರ ಕಟ್ಕೋಬೇಕು. ಮನೆಯಲ್ಲಿ ಜೇಡ ಕಟ್ತಾನೇ ಇರುತ್ತೆ. ಎಷ್ಟು ಬಾರಿ ಜೇಡದ್ದು ಈ ಬಲೆ ಎಲ್ಲ ತೆಗಿತಾ ಇದ್ರು ಮತ್ತೆ ಮತ್ತೆ ಬರ್ತಾನೆ ಇದೆ ಅಂತಂದರೆ ನೀವು ಈ ಟಿಪ್ಪನ್ನು ಟ್ರೈ ಮಾಡಿ. ಮನೆಯಲ್ಲಿ ಜೇಡ ಕಟ್ಟೋದು ಅದೆಲ್ಲ ಇರಬಾರ್ದು, ಜಾಸ್ತಿ ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ. ಹಾಗಾಗಿ ಆ ನೆಗೆಟಿವ್ ಎನರ್ಜೀಸ್ ಎಲ್ಲ ಇರಬಾರ್ದು ಅಂದರೆ ಈ ಥರ ಜೇಡ ಎಲ್ಲ ಕಟ್ಟಕ್ಕೆ ಬಿಡಬಾರ್ದು. ತೆಗಿತಾ ಇದ್ರು ಮತ್ತೆ ಮತ್ತೆ ಬರುತ್ತೆ ಅಂದರೆ ಈ ಒಂದು ಸಿಂಪಲ್ ಆಗಿರೋ ಅಂಥ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಈ ವಿಧಾನದಲ್ಲಿ ನೋಡಿ ಕ್ಲೀನ್ ಮಾಡೋದ್ರಿಂದ ಅಲ್ಲಿ ತುಂಬ ಚೆನ್ನಾಗಿ ಬಲೆ ಅನ್ನೋದು ಏನು ಕಟ್ಟಿರುತ್ತೆ, ಆ ಧೂಳು ಅನ್ನೋದೇನಿರುತ್ತೆ ಕ್ಲೀನಾಗಿ ಬಂದ್ಬಿಡುತ್ತೆ. ಮತ್ತು ಬಟ್ಟೆ ಕೂಡ ಒದ್ದೆ ಇದೆ, ಆ ಬಟ್ಟೆನಲ್ಲಿ ಕರ್ಪೂರ ನಿಂಬೆಹಣ್ಣಿನ ಅಂಶ ಇರೋದ್ರಿಂದ ಅದು ಗೋಡೆಗೆಲ್ಲ ತಾಗಿರುತ್ತೆ ಅಲ್ವಾ, ಅಲ್ಲಿ ಒಂದು ರೀತಿಯ ಸ್ಟ್ರಾಂಗ್ ಆದ ವಾಸನೆ ಇರುತ್ತೆ. ಈ ವಾಸನೆಗೆ ಜೇಡ ಮತ್ತೆ ಬಂದು ಅಲ್ಲಿ ಬಲೆಯನ್ನು ಕಟ್ಟೋದಿಲ್ಲ. ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಕೂಡ ಆಗುತ್ತೆ ಗೋಡೆ ಎಲ್ಲ. ಈ ರೀತಿ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಜೇಡಗಳು ಜಾಸ್ತಿ ಕಟ್ಟುತ್ತಾ ಇರುತ್ತೆ ನೋಡಿ, ಬಲೆ ಎಲ್ಲ ಕಟ್ಟಿರುತ್ತೆ, ಅಲ್ಲಿ ಈ ವಿಧಾನದಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ, ನೀವೇ ಹೇಳ್ತೀರಾ. ಮುಂದಿನ ಟಿಪ್, ಇಲ್ಲಿ ನಾನು ಮತ್ತೊಂದು ಬಟ್ಲನ್ನ ತಗೊಂಡಿದ್ದೀನಿ, ಮತ್ತೊಂದು ಅಲ್ಲ ಮತ್ತೊಮ್ಮೆ ಬಟ್ಲನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಆಗೋಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ನೀರಿನ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಅಲ್ಲ, ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಶಾಂಪೂ ಬೇಕಿದ್ರೂ ಹಾಕ್ಕೋಬೋದು, ಕ್ಲಿನಿಕ್ ಪ್ಲಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ಶಾಂಪೂನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಈ ಒಂದು ಲಿಕ್ವಿಡ್ ಸಿದ್ಧ ಆಗಿದೆ. ಇದರಿಂದ ಸಾಕಷ್ಟು ಕೆಲಸಗಳು ತಟ ತಟ ಅಂತ ಆಗುತ್ತೆ. ಮನೇಲಿರೋ ವಸ್ತುಗಳೆಲ್ಲ ಪಳಪಳ ಅಂತ ಹೊಳಿಯುತ್ತೆ. ಏನಪ್ಪ ಹೀಗೆ ಹೇಳ್ತಿದ್ದಾರೆ ಅಂತೀರಾ? ಹಾಗಿದ್ರೆ ರಿಸಲ್ಟನ್ನೇ ತೋರಿಸ್ಬಿಡ್ತೀನಿ ನೋಡಿ. ಇವಾಗ ರೆಡಿ ಮಾಡ್ಕೊಂಡಿರೋ ಲಿಕ್ವಿಡನ್ನು ಈ ಥರ ಒಂದು ಬಾಟ್ಲನ್ನು ತೊಗೊಂಡು ಬಾಟ್ಲು ಮುಚ್ಚಳನ ನೋಡಿ ಈ ರೀತಿ ಒಂದು ಸ್ಪೂನನ್ನು, ಶಾರ್ಕ್ ಸ್ಪೂನನ್ನು ತೊಗೊಂಡು ಬಿಸಿ ಮಾಡಿಕೊಂಡು ಚಿಕ್ಕ ಚಿಕ್ಕ ಹೋಲ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಬಾಟ್ಲ್ ಒಳಗಡೆ ಸಿದ್ಧ ಮಾಡ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ ಈ ಲಿಕ್ವಿಡ್, ಎಷ್ಟು ಹೊಗೆ ಅನ್ನೋದು ಹೋಗ್ತಾ ಇದೆ, ನೀವೇ ನೋಡ್ಬೋದು ಇಲ್ಲಿ. ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಈ ಒಂದು ಲಿಕ್ವಿಡ್. ಇಲ್ಲಿ ಬಳಸಿರೋಂಥದ್ದು ಬೇಕಿಂಗ್ ಸೋಡಾ ಮತ್ತು ಶಾಂಪೂ. ಬೇಕಿಂಗ್ ಸೋಡಾ ಅಂತೂ ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಶಾಂಪೂ ಅನ್ನೋದು ತುಂಬ ಚೆನ್ನಾಗಿ ಶೈನ್ ಕೊಡುತ್ತೆ. ಹಾಗಿದ್ರೆ ರಿಸಲ್ಟನ್ನು ನೋಡೋಣ. ಈ ಬಟ್ಲಿಗೆ ಹಾಕೊಂಡಾಗ ಆಗಿದೆ ಲಿಕ್ವಿಡನ್ನು, ಸಿದ್ಧ ಮಾಡ್ಕೊಂಡಿರೋ ಲಿಕ್ವಿಡನ್ನು. ಇವಾಗ ಕ್ಲೀನಾಗಿರೋಂಥ ಒಂದು ಬಟ್ಟೆನ ತೊಗೊಂಡು ಆ ಬಟ್ಟೆ ಮೇಲೆ ತಯಾರಿಸ್ಕೊಂಡಿರೋಂಥ ಲಿಕ್ವಿಡನ್ನು ಈ ಥರ ಹಾಕ್ಕೊಂಡು ಬಟ್ಟೆನ ಒದ್ದೆ ಮಾಡ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಫ್ರಿಜ್ ಮಕ್ಕಳಿರ್ತಾರೆ, ಹಿಂಗೆ ತೆಗಿತಾ ಇರ್ತಾರೆ, ಹೋಗಿ ಬಂದು ಹೋಗಿ ಬಂದು, ಯಾವ ಕೈ ಅಂದರೆ ಆ ಕೈಯಲ್ಲಿ ಮುಟ್ಬಿಡ್ತಾರೆ. ಅಥವಾ ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ, ನಾವೇ ಮುಟ್ಟಿರ್ತೀವಿ, ಕೊಳಕಾಗಿರುತ್ತೆ ಅಂತ ಅಂದರೆ ಫ್ರಿಜ್ಜನ್ನು ಈ ರೀತಿ ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ನೀವು ಹೊರಗಿಂದ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಪಟ ಪಟ ಅಂತಲೂ ಕೂಡ ಆಗಬೇಕು ಅಂದರೆ ಈ ಒಂದು ಲಿಕ್ವಿಡನ್ನು ಬಟ್ಟೆ ಮೇಲೆ ಹಾಕ್ಕೊಂಡು ನೋಡ್ತಿದ್ದೀರಲ್ವ ಎಷ್ಟು ಕೊಳಕಾಗಿದೆ ಅಂತೇಳಿ. ಇವಾಗ ನಾನು ಈ ಬಟ್ಟೆ ಮೇಲೆ ನೋಡಿ ಲಿಕ್ವಿಡನ್ನು ಹಾಕ್ಕೊಂಡು ಒರೆಸ್ತಾ ಇದ್ದೀನಿ. ಒಂದು ಸತಿ ಈಗ ಒರೆಸೋ ಹೊತ್ತಿಗೆ ನೋಡಿ ಎಷ್ಟು ಚೆನ್ನಾಗಿ ಶೈನ್ ಬರ್ತಾ ಇದೆ ಇದು ಅಂತೇಳಿ, ಪಳ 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 ಅಂತೇಳಿ ಹೊಳಿತಾ ಇದೆ ಆಗಲೇ ಫ್ರಿಜ್ ಅನ್ನೋದು. ಮೇಲೆ ಟಾಪ್ ಡೋರ್ ಹತ್ರ ನಾನು ಒರೆಸಿದ್ದೀನಿ, ಎಷ್ಟು ಚೆಂದ ಕ್ಲೀನ್ ಆಗಿಬಿಡ್ತು ನೋಡಿ. ಇವಾಗ ಕೆಳಗಡೆನೂ ಕೂಡ ಅಷ್ಟೇ, ಇಲ್ಲೂ ಒರೆಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂದರೆ ಹೊಸ ಫ್ರಿಜ್ ಅನ್ಬೇಕು ಆ ಥರ ತಳ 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 ಅಂತ ಮಿನ್ಗೋದಕ್ಕೆ ಶುರು ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಲಿಕ್ವಿಡು ಯಾವ ಅಂಗಡಿಯಿಂದ ತರೋವಂಥ ಯಾವುದೇ ಲಿಕ್ವಿಡು ಬೇಕಾಗಿಲ್ಲ, ಈ ಲಿಕ್ವಿಡನ್ನು ನೀವು ರೆಡಿ ಮಾಡ್ಕೊಂಬಿಟ್ರೆ ಎಲ್ಲ ತುಂಬ ಚೆನ್ನಾಗಿ ಪಳಪಳ ಅಂತೇಳಿ ಹೊಳಿಯುತ್ತೆ ನೋಡಿ. ನೋಡಿ ಇವಾಗ ನಾನು ಫ್ರಿಜ್ಜನ್ನು ಒರೆಸಿದಾಗಿದೆ, ಎಷ್ಟು ಚೆನ್ನಾಗಿ ಮೊದಲು ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಮತ್ತು ಯಾವ ಥರ ಶೈನಿ ಬಂದಿದೆ ಅಂತೇಳಿ ನೀವೇ ನೋಡ್ಬೋದು. ನೋಡಿ ಹೀಗೆ ಕೂಲರ್ ಕೂಡ ಇದೆ ನಮ್ಮ ಮನೆಯಲ್ಲಿ. ಕೂಲರ್ ಕೂಡ ಅಷ್ಟೇ ಜಾಸ್ತಿ ಯೂಸ್ ಮಾಡಲ್ಲ, ಇಟ್ಕಡೆನೇ ಇಟ್ಬಿಟ್ಟಿರ್ತೀವಿ. ಇದು ಆ್ಯಕ್ಚುಲಿ ವೈಟ್ ಕಲರ್, ಬಟ್ ಯಾವ ಬಣ್ಣ ಬಂದಿದೆ, ಹೇಗಾಗಿದೆ, ಮೇಲೆಲ್ಲ ಅಂತೂ ಏನೇನೋ ಕಲೆಗಳೆಲ್ಲ ಇದೆ, ಪೆನ್ಸಿಲಲ್ಲಿ ಪೆನ್ನಲ್ಲಿ ಗೀಚಿರೋ ಥರ ಎಲ್ಲ ಕಲೆ ಆಗಿದೆ, ನೀವೇ ನೋಡ್ತಿರ್ಬೋದು. ಜಸ್ಟ್ ಬಟ್ಟೆ ಮೇಲೆ ಲಿಕ್ವಿಡನ್ನು ಹಾಕಬೇಕು. ನೋಡಿ ಒರೆಸ್ತಾ ಇದ್ದೀನಿ, ಒಂದು ಸತಿ ಈಗ ಒರೆಸ್ದೆ ಅಷ್ಟೇ, ಈ ಕಡೆಗೂ ಆ ಕಡೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತೇಳಿ ನೀವೇ ನೋಡ್ಬೋದು. ಇಲ್ಲೆಲ್ಲ ಮೇಲೆ ಟಾಪಲ್ಲೆಲ್ಲ ಎಷ್ಟು ಕೊಳೆ ಅನ್ನೋದಿತ್ತು. ಜಸ್ಟ್ ಲಿಕ್ವಿಡನ್ನು ಹಾಕಿ, ಲಿಕ್ವಿಡ್ ಸ್ವಲ್ಪ ಕಡಿಮೆ ಆಗಿದೆ ಅಂದರೆ ಬಟ್ಟೆ ಮೇಲೆ ಇನ್ನೊಂದು ಸ್ವಲ್ಪ ಲಿಕ್ವಿಡನ್ನು ಹಾಕಿ ಒರೆಸ್ಕೊಳ್ತಾ ಬರೋದು. ಇದೇ ವಿಧಾನದಲ್ಲಿ ನಾವು ಕೂಲರ್ನಾಗಲಿ ಅಥವಾ ಗ್ಲಾಸ್ ಟು ಟೇಬಲ್ಗಳಿದ್ರೆ, ಡೈನಿಂಗ್ ಟೇಬಲ್ ಇದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಲಿಕ್ವಿಡನ್ನು ಬಳಸಬಹುದು.
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಟಾಪಲ್ಲಿ. ಮೊದಲು ಯಾವ ಥರ ಇತ್ತು, ನಂತರ ಈ ಒಂದು ಲಿಕ್ವಿಡನ್ನು ಹಾಕಿ ಒರೆಸಿದ ಮೇಲೆ ಎಷ್ಟು ಚೆನ್ನಾಗಿ ಮಿರಿ ಮಿರಿ ಮಿಂಚ್ತಾ ಇದೆ ಅಂತ ನೋಡ್ಬೋದು. ಅದೇ ವಿಧಾನದಲ್ಲಿ ನೋಡಿ ಇಲ್ಲಿ ಫ್ರಂಟಲ್ಲೂ ಕೂಡ ಅಷ್ಟೇ ಎಷ್ಟೊಂದು ಧೂಳಿದೆ. ಇದೇ ಒಂದು ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ ಮತ್ತು ಒರೆಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಅಂತೇಳಿ ನೋಡಿ. ಎಷ್ಟು ಒಂದು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಷ್ಟನೇ ಬೇಡ, ಜಸ್ಟ್ ಲಿಕ್ವಿಡ್ ಹಾಕ್ಕೊಂಡು ಹೀಗೆ ಒರೆಸೋದಷ್ಟೇ. ಇದು ಒಂದು ರೀತಿ ಪಟ್ಟೆ ಪಟ್ಟೆ ಥರ ಮಾರ್ಕ್ ಬರೋದು ಹಾಗೆ ಕಾಣಿಸೋದು ಏನೂ ಇಲ್ಲ. ನಿಮಗೆ ಬೇಕಿದ್ರೆ ಈ ಒಂದು ಒದ್ದೆ ಬಟ್ಟೆನಲ್ಲಿ ಒರೆಸಿದ ನಂತರ ಕ್ಲೀನಾಗಿರೋದು ಒಂದು ಡ್ರೈ ಕ್ಲಾತ್ ತೊಗೊಂಡು ಇನ್ನೊಮ್ಮೆ ಒರೆಸ್ಕೊಂಬಿಟ್ರೆ ಆಯಿತು. ಅಷ್ಟು ಚೆನ್ನಾಗಿ ಇದು ಡೀಪ್ ಕ್ಲೀನ್ ಮಾಡುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನೋಡಿ ನ್ಯಾಚುರಲ್ಲಾಗಿ ಈ ರೀತಿ ಹೋಮ್ ಮೇಡ್ ಕ್ಲೀನರ್ಗಳನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಮಗೆ ಬೇಕಾದಂಥ ವಸ್ತುಗಳನ್ನು ತುಂಬ ಕ್ಲೀನಾಗಿ ಕಾಣೋ ಥರ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ ಕೂಲರ್ ಮೊದಲು ಹೇಗಿತ್ತು, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವೇ ನೋಡ್ತಾ ಇದ್ದೀರಲ್ವಾ. ಈ ಟಿಪ್ಸ್ಗಳು ಇಷ್ಟ ಆಗ್ತಿದೆಯಾ? ಆಗಿದ್ರೆ ಒಂದು ಲೈಕನ್ನು ನೀಡಿ. ಇವಾಗ ನಾನು ಬಟ್ಟೆ ಮೇಲೆ ಇನ್ನೊಂದು ಸ್ವಲ್ಪ ಲಿಕ್ವಿಡನ್ನು ಹಾಕಿ ಇದೇ ವಿಧಾನದಲ್ಲಿ ನೋಡಿ ಇಲ್ಲಿ ವಾಷಿಂಗ್ ಮಿಷಿನ್ ಮೇಲೆ ಕೆಲವೊಮ್ಮೆ ನಾವು ಬಟ್ಟೆ ಒಗೆಯೋದಕ್ಕೆ ಅಂತೇಳಿ ಬಳಸೋದ್ರಿಂದ ಈ ಸೈಡಲ್ಲೆಲ್ಲ ಚುಕ್ಕಿ ಚುಕ್ಕಿ ಥರ ಮಾರ್ಕ್ ಬಿದ್ದಿರುತ್ತೆ. ಲಿಕ್ವಿಡ್ ಹಾಕ್ತಾ ಇರ್ತೀವಿ ಅಥವಾ ಬಟ್ಟೆಗಳನ್ನ ತೆಗಿತಾ ಇರ್ತೀವಿ, ಡಸ್ಟ್ ಆಗಿಬಿಟ್ಟಿರುತ್ತೆ. ಸೊ ವಾಷಿಂಗ್ ಮಿಷಿನ್ ಎಷ್ಟು ಚೆನ್ನಾಗಿದೆ ನಿಮ್ಮದು ಅಂತೇಳಿ ಕೆಲವರು ಕಮೆಂಟ್ ಮಾಡ್ತೀರಾ. ನಾನು ಆಗಾಗ ಈ ಒಂದು ಲಿಕ್ವಿಡನ್ನು ಬಳಸಿ ನೋಡಿ ಈ ರೀತಿ ವಾಷಿಂಗ್ ಮಿಷಿನ್ ಹೊರಭಾಗದಲ್ಲೂ ಅಷ್ಟೇ ಈ ವಿಧಾನದಲ್ಲಿ ನಾನು ಒಳಗಡೆ ಅಂದರೆ ಡ್ರಮ್ ಕ್ಲೀನ್ ಮಾಡ್ಕೊತೀವಿ ಅವಾಗವಾಗ ತಿಂಗ್ಳಿಗೊಂದ್ಸತಿ ಹಿಂಗೆ, ಬಟ್ ಹೊರಗಡೆ ಕ್ಲೀನ್ ಮಾಡೋದಕ್ಕೆ ಅಂತಂದರೆ ಚಿಂತೆ ಬೇಡ. ಈ ವಿಧಾನದಲ್ಲಿ ಈ ಒಂದು ಲಿಕ್ವಿಡನ್ನು ಹಾಕಿ ನಾನು ಕ್ಲೀನ್ ಮಾಡ್ಕೊಳ್ಳೋಂಥದ್ದು. ಈ ರೀತಿ ಡೋರ್ ಹತ್ರ ಎಲ್ಲ ಮತ್ತು ಡೋರ್ನ ಒಳಭಾಗದಲ್ಲೂ ಕೂಡ ಅಷ್ಟೇ ಇದೇ ಲಿಕ್ವಿಡನ್ನು ಹಾಕ್ಬಿಟ್ಟು ನಾನು ಹೀಗೆ ಬಟ್ಟೆನಲ್ಲಿ ಒರೆಸ್ತೀನಿ ಕ್ಲೀನಾಗಿ. ಇದರಿಂದ ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ, ಬೇಕಿದ್ರೆ ನಾವು ಈ ವಾಷಿಂಗ್ ಮಿಷಿನ್ದು ಒಳಗಡೆ ಈ ರಬ್ಬರ್ ಥರ ಇದಿದೆಯಲ್ಲ, ಅಲ್ಲಿ ಕೆಲವ್ರು ಕೇಳಿದ್ರಿ ನಮ್ಮದು ಬ್ಲ್ಯಾಕ್ ಆಗಿಬಿಟ್ಟಿದೆ, ಜಾಸ್ತಿ ಕೊಳೆ ಆಗಿದೆ ಅಂತೇಳಿ. ಇದೇ ಲಿಕ್ವಿಡನ್ನು ಹಾಕಿ ಒರೆಸಿ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ನೋಡಿ ಸೈಡ್ ಭಾಗದಲ್ಲಿ ಎಲ್ಲ ಚುಕ್ಕೆ ಚುಕ್ಕೆ ಥರ ಎಲ್ಲ ಇತ್ತು. ಈಗ ವಾಶ್ರೂಮ್ ನಿಯರಲ್ಲಿ ಇಟ್ಟಿರ್ತೀವಿ ವಾಷಿಂಗ್ ಮಿಷಿನ್ನ, ಅಲ್ಲಿ ನೀರೆಲ್ಲ ಸಿಡಿತಾ ಇರುತ್ತೆ ಕೆಲವೊಮ್ಮೆ ಅಂತಂದರೆ ಈ ವಿಧಾನದಲ್ಲಿ ನಾವು ಅವಾಗವಾಗ ಒರೆಸ್ಕೊಂಡ್ರೆ ಯಾವ ಚುಕ್ಕೆ ಕಲೆಗಳು ಕೂಡ ಏನೂ ಇರಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ವಾಷಿಂಗ್ ಮಿಷಿನ್ ಮೊದಲೇ ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಈ ಲಿಕ್ವಿಡನ್ನು ಹಾಕಿ ಒರೆಸಿದ್ಮೇಲೆ ಡೀಪ್ ಕ್ಲೀನ್ ಆಗಿದೆ, ಪಳಪಳ ಅಂತ ಹೊಳಿತಿದೆ ಅಂತ ನೋಡ್ಬೋದು. ಹಾಗೆ ನಾನು ಹೇಳ್ದೆ ಅಲ್ವಾ, ಈ ರೀತಿ ಸ್ಟೀಲ್ ಬಾಕ್ಸ್ಗಳನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡ್ಕೋಬೋದು. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಬೇಡ, ಕೈ ನೋವಿಸ್ಕೊಳ್ಳೋದು ಬೇಡ ಅಂತೇಳಿ. ನೋಡ್ತಿದ್ದೀರಲ್ಲ ಸ್ಟೀಲ್ ಬಾಕ್ಸ್, ನಾವು ವರ್ಕಿಂಗ್ ವುಮೆನ್ಸ್ ಇದ್ದೀವಿ ಅಥವಾ ನಾವು ಎಷ್ಟೇ ಬಾರಿ ತೊಳೆದ್ರೂ ಕೂಡ ಅಷ್ಟೇ ಈ ಥರ ಡಸ್ಟ್ ಆಗ್ತಾ ಇರುತ್ತೆ. ಏನಪ್ಪ ಮಾಡೋದು, ನಾವು ಈಗ ರೋಡ್ ಸೈಡ್ ಮನೆಗಳಿದ್ರೆ ಎಷ್ಟೇ ತೊಳೆದ್ರು ಒಂದು ಸ್ವಲ್ಪ ಹೊತ್ತು ವಿಂಡೋ ಓಪನ್ ಮಾಡಿದರೆ ಸಾಕು, ಅಲ್ಲಿ ಡಸ್ಟ್ ಎಲ್ಲ ಬಂದು ಕೂತಿರುತ್ತೆ. ಸೊ ನಮ್ಮ ಟೈಮ್ ಇಲ್ಲ ಅಂತಂದರೆ ಈ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ನೋಡಿ. ಜಸ್ಟ್ ಏನಿಲ್ಲ, ಈ ಲಿಕ್ವಿಡ್ನಲ್ಲಿ ಬಟ್ಟೆನ ಹತ್ಕೊಂಡು ಈ ಥರ ಒರೆಸಿ ಸಾಕು. ನೋಡಿ ಎಷ್ಟು ಡಸ್ಟ್ ಆಗಿತ್ತು, ಎಷ್ಟು ಕೊಳೆ ಆಗಿತ್ತು ಬಾಕ್ಸ್ ಅನ್ನೋದು. ನಂತರ ನೋಡಿ ಬಟ್ಟೆನಿಂದ ಒರೆಸ್ಬಿಟ್ಟು ಕ್ಲೀನಾಗಿರೋವಂಥ ಒಂದು ಡ್ರೈ ಕ್ಲಾತನ್ನು ತೊಗೊಂಡು ಒರೆಸ್ಬೇಕಾಗುತ್ತೆ. ಲಿಕ್ವಿಡ್ನಲ್ಲಿ ಹತ್ಕೋಬೇಕು, ಸ್ಟೀಲ್ ಬಾಕ್ಸನ್ನು ಕ್ಲೀನಾಗಿ ಒರೆಸ್ಬೇಕು. ನಂತರ ಡ್ರೈ ಕ್ಲಾತನ್ನು ತೊಗೊಂಡು ಈ ಥರ ಒರೆಸ್ಬೇಕಾಗುತ್ತೆ. ನೋಡಿ ಪಳ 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 ಫುಲ್ ಶೈನ್ ಹೊಳಿತಾ ಇದೆ, ನೀವೇ ನೋಡ್ತಿದ್ದೀರಾ ಅಲ್ವಾ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇಷ್ಟ ಆಗಿದ್ರೆ ಈಗಲೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಎಷ್ಟೆಲ್ಲ ಕೊಳೆ ಮತ್ತು ಧೂಳನ್ನು ಕ್ಲೀನ್ ಮಾಡಿದ್ದೀನಿ ಈ ಒಂದು ಲಿಕ್ವಿಡನ್ನು ಬಳಸಿ, ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ ಶೇರ್ ಮಾಡೋದಕ್ಕೆ ಮತ್ತೆ ಬರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you all, ಧನ್ಯವಾದಗಳು.